ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಆ, ಮಂಡ್ಯವನ್ನ ಈ ಬಾರಿ ಯಾರು ಗೆಲ್ತಾರೆ? ಯಾಕೆಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತು ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇತ್ತು. ಆಗ ಜೆಡಿಎಸ್ ಕಾಂಗ್ರೆಸ್ ಆ, ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು. ಅಂತಹ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಮಂಡ್ಯದಿಂದ ಕ್ಯಾಂಡಿಡೇಟ್ ಮಾಡಿದ್ರು. ಆಗ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಸುಮಲತಾ ಆ, ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿ ಸ್ವಾಭಿಮಾನದ ಹೆಸರಲ್ಲಿ ಮಂಡ್ಯವನ್ನ ಗೆದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಹಾಗಾಗಿ ಈಗೇನಾಗಿದೆ ಅಂತಂದ್ರೆ ಕುಮಾರಸ್ವಾಮಿ ಅಥವಾ ಜೆ ಡಿ ಎಸ್ ಪಕ್ಷ ಬಿಜೆಪಿ ಜೊತೆ ಅಲಯನ್ಸ್ ಆಗಿದೆ. ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಹಾಗಾದ್ರೆ ಈ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ? ಈಗ ಕುಮಾರಸ್ವಾಮಿ ಅವರು ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ? ಕಾಂಗ್ರೆಸ್ ಇಂದ ಸ್ಟಾರ್ ಚಂದ್ರು ಅವರಿದ್ದಾರೆ. ಯಾರು ಗೆಲ್ಬಹುದು? ಎಲ್ಲವನ್ನ ನಿಮ್ಗೆ ಇರ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಈಗಲೇ ಮಾಡ್ಕೊಳ್ಳಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಈ ಬಾರಿ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಬಹುತೇಕ ಗೆಲ್ತಾರೆ, ಅವ್ರ ಗೆಲುವು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣಗಳೇನು? ಯಾವ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂದ್ರೆ, ಮೊದಲನೇ ಕಾರಣ ಏನಂದ್ರೆ ಸುಮಲತಾ. ಸುಮಲತಾ ಅವರು ಸೈಲೆಂಟ್ ಆಗಿ ಇದ್ದಿದ್ರೆ ಅಥವಾ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಗೆ ಬೆಂಬಲವನ್ನ ಕೊಡ್ತೀನಿ ಅಂತ ಹೇಳಿದ್ರೆ ಹೋಗಿದ್ರೆ ಕುಮಾರಸ್ವಾಮಿ ಅವರಿಗೆ ನಿಜವಾಗ್ಲೂ ಕಷ್ಟ ಆಯ್ತಿತ್ತು. ಆದರೆ ಯಾವಾಗ ಕುಮಾರಸ್ವಾಮಿ ಅವರಿಗೆ ಬೆಂಬಲವನ್ನ ಕ- ಸುಮಲತಾ ಅವರು ಮೈತ್ರಿ ಪಕ್ಷದಿಂದ ಬೆಂಬಲವನ್ನು ಘೋಷಣೆ ಮಾಡಿದ್ರು, ಆ ಕೂಡಲೇ ಅಲ್ಲಿ ಬದ ಚುನಾವಣಾ ಕಣನೆ ಬದಲಾಯಿತು. ಕಾರಣ ಅಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಓಟುಗಳನ್ನ ಆಚೀಚೆ ಮಾಡ್ತಕ್ಕಂತ ತಾಕತ್ತು ಸುಮಲತಾ ಅವ್ರಿಗಿದೆ. ತನ್ನದೇ ಆದಂತ ವೋಟರ್ಸ್, ತನ್ನದೇ ಆದಂತ ಫಾಲೋವರ್ಸ್ಗಳು ಸುಮಲತಾ ಜೊತೆ ಇದ್ದಾರೆ. ಅವರೆಲ್ಲರೂ ಸುಮಲತಾ ಪರವಾಗಿ ಕೆಲಸವನ್ನ ಮಾಡೋದ್ರಿಂದ, ಸುಮಲತಾ ಹೇಳಿದ ಕಡೆಗೆ ಕೆಲಸವನ್ನ ಮಾಡೋದ್ರಿಂದ ಕುಮಾರಸ್ವಾಮಿಯ ಗೆಲುವು ಒಂದು ಕಡೆ ಸುಲಭ ಆಗುತ್ತೆ. ಜೊತೆಗೆ ಇನ್ನೊಂದೇನಂದ್ರೆ, ಓ ಸು- ಸುಮಲತಾ ಅವರು ಖಂಡಿತ ಕೆಲಸವನ್ನ ಮಾಡಲ್ಲ ಅಂತ ಎಲ್ಲರೂ ಹೇಳ್ಬೋದು. ಆದ್ರೆ ಹೈಕಮಾಂಡ್, ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಏನಿದೆ, ಹೈಕಮಾಂಡ್ ಸುಮಲತಾ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದೆ. ಏನಂದ್ರೆ, ನೀವು ಅಲ್ಲಿ ಕುಮಾರಸ್ವಾಮಿಯನ್ನ ಗೆಲ್ಲಿಸಲೇಬೇಕು. ನೀವು ಕುಮಾರಸ್ವಾಮಿಯನ್ನ ಗೆಲ್ಲಿಸ್ಕೊಂಬಂದ್ರೆ, ಕುಮಾರಸ್ವಾಮಿಯನ್ನ ಗೆಲ್ಸಿ ಕಳಿಸಿದ್ರೆ ಲೋಕಸಭೆಗೆ, ನಿಮ್ಮನ್ನ ನಾವು ರಾಜ್ಯಸಭೆಗೆ ಆಯ್ಕೆ ಮಾಡ್ತೀವಿ. ಮುಂದಿನ ನಿಮ್ಮ ಭವಿಷ್ಯ ನಮ್ಮ ಕೈಯಲ್ಲಿ, ನಾವು ನಿಮಗೆ ಅವಕಾಶಗಳನ್ನು ಕೊಡ್ತೇವೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕೈ ಬಿಡಲ್ಲ. ಈ ಎಲ್ಲ ಭರವಸೆಯ ನಂತರನೇ ಸು- ಸುಮಲತಾ ಅವರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಲಿಕ್ಕೆ ಒಪ್ಪಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಹಾಗಾಗಿ ಸುಮಲತಾ ಅವರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದೇನು ಅಂದ್ರೆ, ಕಳೆದ ಬಾರಿ ಸೋಲಿನ ಅನುಕಂಪ. ಕಳೆದ ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಅವರ ಮಗನನ್ನ, ಅಂದ್ರೆ ನಿಖಿಲ್ ಕುಮಾರಸ್ವಾಮಿಯನ್ನ ಮಂಡ್ಯದಲ್ಲಿ ಸೋಲ್ಸಿದ್ರು.
ಇದು ಈ ಬಾರಿ ಅನುಕಂಪ ಆಗಿ ವರ್ಕ್ ಆಗ್ತಾ ಇದೆ ಅಲ್ಲಿ. ಕುಮಾರಸ್ವಾಮಿ ಅವರ, ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿನ ಅನುಕಂಪ ಈ ಬಾರಿ ಕುಮಾರಸ್ವಾಮಿ ಪರವಾಗಿ ಅಲೆ ಎದ್ದಿದೆ. ಹಾಗಾಗಿ ಕುಮಾರಸ್ವಾಮಿ ಅವರು ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನಂತರ ಇನ್ನೊಂದೇನಂದ್ರೆ, ಕಳೆದ ಬಾರಿ ಅಂದ್ರೆ ಯಾವಾಗ ನ- ಸುಮಲತಾ ಅವರು ಅಲ್ಲಿ ಗೆದ್ರು, ಅಲ್ಲಿಂದ ನಂತರ ಮುಂದೆ ನಡೆದಂತ ಚುನಾವಣೆಯಲ್ಲೆಲ್ಲವೂ ಕೂಡ ಕಾಂಗ್ರೆಸ್ ಮಯ ಆಯ್ತಲ್ಲಿ. ಜೆ ಡಿ ಎಸ್ ಏಳ ಹೆಸರಿಲ್ದಂಗೆ ನಾಶ ಆಯ್ತಾ ಬಂತು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೆ ಆರ್ ಪೇಟೆಯನ್ನು ಹೊರತುಪಡಿಸಿ ಉಳಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ತು. ಈಗಿನ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಬಂದ್ರೆ ನಾವು ಕೆ ಆರ್ ನಗರದಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿನಿ ಗೆದ್ದಿದ್ದಾರೆ. ಕೆ ಆರ್ ನಗರ ಕೂಡ ಆ ಮಂಡ್ಯಕ್ಕೆ ಸೇರುತ್ತೆ, ಅಲ್ಲೂ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. ಉಳಿದಂತ ಕೆ ಆರ್ ಪೇಟೆಯನ್ನು ಉತ್ಪಡಿಸಿ ಉಳಿದಂತ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿತು. ಕಾರಣ ಏನಂತ ಅಂದ್ರೆ, ಅಲ್ಲೆಲ್ಲ ಕಾಂಗ್ರೆಸ್ ಗೆಲುವು ಸಾಧಿಸ್ಲಿಕ್ಕೆ ಕಾರಣ ಏನಂದ್ರೆ, ಕಳೆದ ಬಾರಿ ಡಿ ಕೆ ಶಿವಕುಮಾರ್ ಉರುಳಿಸಿದಂತ ಗಾಳ, ನಾನು ಮುಖ್ಯಮಂತ್ರಿ ಆಗ್ತೇನೆ, ನನ್ನ ಕೈಗೊಮ್ಮೆ ಪೆನ್ನನ್ನ ಕೊಡಿ, ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಮಾಡಿದ್ದೀರಿ, ದೇವೇಗೌಡರು ಮುಖ್ಯಮಂತ್ರಿ ಮಾಡಿದ್ದೀರಿ, ಎಸ್ ಎಂ ಕೃಷ್ಣ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೀರಿ, ಒಮ್ಮೆ ನೀವು ನನ್ನನ್ನ ಮುಖ್ಯಮಂತ್ರಿ ಮಾಡಿ, ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಕೊಡಿ, ಆಶೀರ್ವಾದವನ್ನ ಮಾಡಿ ಅಂತ ಏನ್ ಕ್ಯಾನ್ವಾಸ್ ಮಾಡ್ತಾ ಬಂದ್ರು. ಸೊ ಅದು ಅಲ್ಲಿ ಪ್ಲಸ್ ಆಯ್ತು ಎಚ್ ಡಿ ಕುಮಾರಸ್ವಾಮಿ ಅವರು, ಸಾರಿ, ಡಿ ಕೆ ಶಿವಕುಮಾರ್ ಅವ್ರಿಗೆ. ಸೊ ಹಾಗಾಗಿ ಅಲ್ಲಿ ಎಲ್ಲ ಶಾಸಕರು ಕೂಡ ಎಲ್ಲಾ ಕ್ಷೇತ್ರಗಳಲ್ಲಿ, ಕೆ ಆರ್ ಪೇಟೆಯನ್ನು ಹೊರತುಪಡಿಸಿ ಉಳಿದಂತ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿ ಹೋದ್ರು. J D S J D S ಅಭ್ಯರ್ಥಿಗಳು ಸೋತ್ರು. ಆದ್ರೆ ಈ ಬಾರಿ ಅದು ಉಲ್ಟಾ ಆಗಿದೆ. ಕಾರಣ ಏನಂದ್ರೆ, ಕಳೆದ ಬಾರಿ ಅಷ್ಟೆಲ್ಲ ಮತವನ್ನು ಕೊಟ್ಟು ಕ- ಕಳಿಸಿದ್ರು ಕೂಡ ಕಾಂಗ್ರೆಸ್ ಒಕ್ಕಲಿಗರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ, ಒಕ್ಕಲಿಗ ಸಮುದಾಯಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ. ಸೊ ಹಾಗಾಗಿ ಈ ಬಾರಿ ಮಂಡ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಒಕ್ಕಲಿಗರು, ಬಹುತೇಕ ನೈಂಟಿ ಪರ್ಸೆಂಟ್ ಒಕ್ಕಲಿಗರು ಜೆ ಡಿ ಎಸ್ ಬೆಂಬಲಿಸಲಿಕ್ಕೆ ತೀರ್ಮಾನಿಸಿದ್ದಾರೆ. ಹಾಗಾಗಿ ಈ ಬಾರಿ ಕುಮಾರಸ್ವಾಮಿಗೆ ಒಂದು ಅವಕಾಶವನ್ನ ಕೊಡೋಣ. ಯಾಕೆಂದ್ರೆ ಕಳೆದ ಬಾರಿ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಕೇಳಿದ್ರು, ಅವ್ರಿಗೆ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ, ಅವ್ರು ಹೇಳಿದವ್ರಿಗೆ ನಾವು ಮತವನ್ನು ಕೊಟ್ಟಿದ್ದೇವೆ, ಆದ್ರೆ ಅವ್ರು ಮುಖ್ಯಮಂತ್ರಿ ಆಗ್ಲಿಲ್ಲ. ಈಗ ಈ ಬಾರಿ ನಾವು ಕುಮಾರಸ್ವಾಮಿಯನ್ನ ಗೆಲ್ಸಿದ್ರೆ ಕೇಂದ್ರದಿಂದ ಮಂತ್ರಿಯಾಗಿ ಆಯ್ಕೆ ಆಯ್ಕೆ ಆಗ್ತಾರೆ, ಕೇಂದ್ರದಲ್ಲಿ ಅವರನ್ನ ಮಂತ್ರಿ ಮಾಡ್ತಾರೆ. ನಮ್ಮ ಸಮುದಾಯದ ನಾಯಕರೊಬ್ರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ, ಒಕ್ಕಲಿಗ ಸಮುದಾಯದ ನಾಯಕ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಜೊತೆಗೆ ಜೆ ಡಿ ಎಸ್ ಅಂದ್ರೆ ಮಂಡ್ಯದಲ್ಲಿ ಏನೋ ಒಂದು ರೀತಿ ಸಂಬಂಧ ಜೆ ಡಿ ಎಸ್ ಜೊತೆ, ಒಂದು ರೀತಿ ಅನುಕಂಪ ಜೆ ಡಿ ಎಸ್ ಮೇಲೆ. ಯಾವಾಗಲೂ ಕೂಡ ಜೆ ಡಿ ಎಸ್ ನಮ್ಮದೇ ಜಿಲ್ಲೆಯ ಪಕ್ಷ, ನಮ್ಮ ಊರಿನ ಪಕ್ಷ, ನಮ್ಮ ಸ್ಥಳೀಯ ಪಕ್ಷ ಅನ್ನೋ ತರ ಟ್ರೀಟ್ ಮಾಡ್ತಾರೆ ಜೆ ಡಿ ಎಸ್ ಅಭ್ಯರ್ಥಿಗಳನ್ನ. ಕಾರಣ ಅಂದ್ರೆ ಅಲ್ಲಿ ಜೆ ಡಿ ಎಸ್ ಮತ್ತೆ ಆ ಮಂಡ್ಯಕ್ಕೆ ಅವಿನಾಭಾವ ಸಂಬಂಧ ಇದೆ. ಆ ಕಾರಣಗಳಿಂದ, ಈ ಎಲ್ಲ ಕಾರಣಗಳಿಂದಾಗಿ ಈ ಬಾರಿಯಲ್ಲಿ ಕುಮಾರಸ್ವಾಮಿ ಅವರಿಗೆ ಒಂದು ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲ ಜೊತೆಗೆ ಇನ್ನೊಂದೇನಂದ್ರೆ ಸ್ಟಾರ್ ಚಂದ್ರು ಸ್ಟಾರ್ ಚಂದ್ರು ಅವರು ಸಕ್ರಿಯವಾಗಿ ರಾಜಕಾರಣದಲ್ಲಿ ಇಲ್ಲದೆ ಇದ್ದವರು. ಜೊತೆಗೆ ಸ್ಟಾರ್ ಚಂದ್ರು ಯಾರು, ಏನು, ಯಾವ ಒಡನಾಟವನ್ನ ಯಾರ ಜೊತೆ ಇಟ್ಕೊಂಡಿರ್ಲಿಲ್ಲ. ಸೊ ಕೇವಲ ಬಿಸ್ನೆಸ್ ಆಯ್ತು, ಅವರಾಯ್ತು, ಬಂದ್ರೆ ದೊಡ್ಡ ದೊಡ್ಡ ನಾಯಕಗಳ ಒಟ್ಟಿಗಿನ ಒಡನಾಟ, ಸಾಮಾನ್ಯ ಜನಗಳ ಜೊತೆ ಒಡನಾಟ ಇರಲಿಲ್ಲ. ಈಗ ಸಡನ್ ಆಗಿ ಘೋಷಣೆ ಆದ್ಮೇಲೆ ಬಂದು ಘೋಷಣೆ ಆಯ್ತು, ಟಿಕೆಟ್ ಅನೌನ್ಸ್ ಆದ್ಮೇಲೆ ಬಂದು ನಾನು ಅಭ್ಯರ್ಥಿ ಅಂತ ಹೇಳಿ ಪರಿಚಯ ಮಾಡ್ಕೊಂಡು ಕ್ಯಾನ್ವಾಸ್ ಮಾಡ್ತಿದ್ದಾರೆ. ಬಟ್ ಕುಮಾರಸ್ವಾಮಿ ಆಗಲ್ವಲ್ಲ. ಕುಮಾರಸ್ವಾಮಿ ತುಂಬಾ ವರ್ಷಗಳಿಂದ ಮಂಡ್ಯ ಜೊತೆ ಸಂಬಂಧವನ್ನು ಹೊಂದಿದ್ದಾರೆ, ಮಂಡ್ಯ ಕೋ ಮಂಡ್ಯದ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಸೊ ಇವೆಲ್ಲವೂ ಕೂಡ ಅಲ್ಲಿ ವರ್ಕ್ ಆಗುತ್ತೆ. ಜೊತೆಗೆ ಸ್ಟಾರ್ ಚಂದ್ರು ಅವ್ರ ಹತ್ರ ಹಣ ಇದೆ, ಅದು ಸ್ಟಾರ್ ಚಂದ್ರು ಅವರಿಗೆ ಪ್ಲಸ್ ಆಗುತ್ತೆ. ಹಣವನ್ನು ಖರ್ಚು ಮಾಡಿ ನಾನು ಗೆಲ್ತೀನಿ ಅನ್ನೋ ಒಂದು ಭ್ರಮೆಯಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಾರಿ ಜನರು ಕುಮಾರಸ್ವಾಮಿ ಪರವಾಗಿ ಮತವನ್ನ ಚಲಾಯಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಕುಮಾರಸ್ವಾಮಿ ಗೆಲ್ತಾರೆ ಈ ಬಾರಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರು. ಪಕ್ಷಾತೀತವಾಗಿ ಕುಮಾರಸ್ವಾಮಿಯನ್ನು ಬೆಂಬಲಿಸ್ತಕ್ಕಂಥ ಚಾನ್ಸಸ್ ಇದೆ. ಜೆ ಡಿ ಎಸ್ ಮೇಲೆ ಒಂದು ಅನುಕಂಪ ಇದೆ. ನಮ್ಮ ಸಮುದಾಯ, ನಮ್ಮ ಒಕ್ಕಲಿಗ ಸಮುದಾಯದ ನಾಯಕತ್ವವನ್ನು ಹೊಂದಿರತಕ್ಕಂಥ ಜೆ ಡಿ ಎಸ್ ಪಕ್ಷ ಇಲ್ಲಿಗೆ ಮುಗಿದೋಗಬಾರ್ದು, ಇಲ್ಲಿಗೆ ನಿಂತೋಗ್ಬಾರ್ದು, ಈ ಪಕ್ಷ ರಾಜ್ಯದಲ್ಲಿ ಅಧಿಕಾರವನ್ನ ಮಾಡಬೇಕು ಅನ್ನೋ ಒಂದು ಅನುಕಂಪ ಮಂಡ್ಯದಲ್ಲಿದೆ. ಸೊ ಹಾಗಾಗಿ ಕುಮಾರಸ್ವಾಮಿ ಅವರು ಈ ಬಾರಿ ಸುಲಭವಾಗಿ ಜಯವನ್ನ ಗಳಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಈ ಬಾರಿ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಅವರು ಸೋಲ್ತಾರ? ಕುಮಾರಸ್ವಾಮಿ ಇಷ್ಟೆಲ್ಲ ಈ ಎಲ್ಲ ಕಾರಣಗಳು ಕಾರಣಗಳಿಗೋಸ್ಕರ ಗೆಲ್ತಾರ? ಅಥವಾ ಏನು ಮಹಿಳೆಯರ ಬಗ್ಗೆ ಆಡಿದ್ದಾರೆ ಎನ್ನಲಾದಂತ ಮಾತುಗಳೇನಿದೆ, ಇವೆಲ್ಲವೂ ಏನಾದ್ರೂ ಕುಮಾರಸ್ವಾಮಿ ಅವರಿಗೆ ಬ್ಯಾಕ್ ಫೈರ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.